ಭ್ರಷ್ಟಾಚಾರ ಮುಕ್ತ ಸಮಾಜದಿಂದ ಯುವ ಪೀಳಿಗೆಗೆ ಹಾಗೂ ದೇಶಕ್ಕೆ ಉತ್ತಮ ಭವಿಷ್ಯ ಸಿಗುತ್ತೆ ಎಂದು ಕರ್ನಾಟಕ ಮಾಜಿ ಲೋಕಾಯುಕ್ತ ಎನ್ ಸಂತೋಷ್ ಹೆಗ್ಡೆ ಹೇಳಿದರು. ಮೇಡಹಳ್ಳಿ ಸಮೀಪವಿರುವ ಪ್ರಿನ್ಸ್ಟನ್ ಪಬ್ಲಿಕ್ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಅಧಿಕ ಸಂಪತ್ತನ್ನ ಗಳಿಸಬೇಕೆಂಬ ಧಾವಂತದಲ್ಲಿ ಭ್ರಷ್ಟಾಚಾರ ಮಾಡಲಾಗ್ತಾ ಇದೆ. ಭ್ರಷ್ಟಾಚಾರ ಮುಕ್ತ ಸಮಾಜ ಕಟ್ಟಬೇಕಾದ್ರೆ ಮೊದಲು ನಾವು ಬದಲಾಗಬೇಕು, ದುರಾಸೆಗೆ ಕಡಿವಾಣ ಹಾಕಬೇಕು. ವಿದ್ಯಾರ್ಥಿಗಳು ಭ್ರಷ್ಟಾಚಾರ ಮುಕ್ತ ಭಾರತ ಕಟ್ಟಲು ಸಂಕಲ್ಪ ತೊಟ್ಟರೆ ಅದೇ ದೇಶಕ್ಕೆ ದೊಡ್ಡ ಕೊಡುಗೆ ಎಂದು ಕಿವಿಮಾತು ಹೇಳಿದರು.
ಪ್ರಿನ್ಸ್ಟನ್ ಪಬ್ಲಿಕ್ ಸ್ಕೂಲ್ನ ವಾರ್ಷಿಕೋತ್ಸವದ ಸಮಾರಂಭದಲ್ಲಿ ನನಗೆ ಭಾಗವಹಿಸೋಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಇದೊಂದು ಸುಂದರ ಅರ್ಥಪೂರ್ಣ ಕಾರ್ಯಕ್ರಮ. ಪ್ರತಿ ವರ್ಷ ಶಾಲೆಯಲ್ಲಿ ಒಳ್ಳೆಯ ತರಗತಿಯನ್ನು ಪಡೆದಂಥ ಮಕ್ಕಳಿಗೆ ಪ್ರಶಸ್ತಿಯನ್ನು ಕೊಟ್ಟು ಇತರರಿಗೂ ಕೂಡ ಟೀಚರ್ಗಳಿಗೆ ಮತ್ತು ಸಹಪಾಠಿಗಳಿಗೆ ಎಲ್ಲರಿಗೂ ಸನ್ಮಾನಿಸಿದ್ದಾರೆ. ಇದೊಂದು ಬಹಳ ಉತ್ತಮ ಕಾರ್ಯಕ್ರಮ ಅಂತ ತಿಳ್ಕೊಂಡಿದ್ದೇನೆ. ಇದೇ ರೀತಿ ಎಲ್ಲ ಶಾಲೆಯಲ್ಲೂ ಇಂಥ ಕಾರ್ಯಕ್ರಮಗಳಾಗಬೇಕು. ಯಾಕಂದರೆ ಒಳ್ಳೆ ಕೆಲಸ ಮಾಡಿದವ್ರನ್ನ ನಾವು ಗುರುತಿಸಿದ್ರೆ ಮಿಕ್ಕಿದವ್ರಿಗೊಂದು ಹುರುಪು ಬರ್ತದೆ, ನಾವು ಒಳ್ಳೆ ಕೆಲಸ ಮಾಡಿದ್ರೆ ನಮಗೂ ಪ್ರಶಸ್ತಿ ಸಿಗ್ತದೆ ಅಂತ. ಆ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಒಳ್ಳೆಯ ಕಾರ್ಯಕ್ರಮ ಅಂತ ತಿಳ್ಕೊಂಡೆ.
ಮಕ್ಕಳು ಒಂದು ಕಿರುಚಿತ್ರ ಪ್ರದರ್ಶನ ಮಾಡಿದ್ರು ಸರ್, ಅದರ ಬಗ್ಗೆ.
ಹೌದು, ಹಲವಾರು ಕಾರ್ಯಕ್ರಮಗಳನ್ನು ನಾನು ಕಂಡೆ. ಅದರಲ್ಲಿ ಒಂದು ಸಮಾಜಕ್ಕೆ ಸ ಒಂದು ರೀತಿಯ ಸಂದೇಶ ಹೋಗ್ತಾ ಇರ್ತದೆ. ಅದರಲ್ಲಿ ಒಂದು ಮರಗಳನ್ನು ಕಡಿಯುವುದು, ಮರಗಳನ್ನು ರಕ್ಷಿಸುವುದು, ಈ ಎರಡು ವಿಭಿನ್ನವಾದ ಕರ್ತವ್ಯಗಳ ಬಗ್ಗೆ ತೋರಿಸ್ಕೊಟ್ಟಿದ್ದಾರೆ. ಮರಗಳನ್ನು ಕಡಿದ್ರೆ ಏನಾಗ್ತದೆ ಈ ಸಮಾಜದಲ್ಲಿ, ಪ್ರಕೃತಿಗೆ ಏನು ನಷ್ಟ ಆಗ್ತದೆ, ಮರ ಕಡಿಯದಿದ್ರೆ ಏನಾಗ್ತದೆ ಅಂತ ಕೂಡ ತೋರಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಭ್ರಷ್ಟಾಚಾರದ ವಿರುದ್ಧ ಕೂಡ ಕಾರ್ಯಕ್ರಮ ಮಾಡಿ ತೋರಿಸ್ಕೊಟ್ಟಿದ್ದಾರೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಒಂದು ಸಂದೇಶ ಹೋಗ್ತಾ ಇದೆ ಮಕ್ಕಳಿಗೆ, ಅವರ ಪೋಷಕರಿಗೂ ಒಂದು ಸಂದೇಶ ಹೋಗ್ತಾ ಇದೆ. ಇದು ಒಳ್ಳೆಯ ವಿಚಾರ. ನಮ್ಮ ಸಮಾಜವನ್ನ ಇವತ್ತು ಒಳ್ಳೆಯ ಮಟ್ಟಕ್ಕೆ ತರಬೇಕಾದ್ರೆ ಇಂಥ ಕಾರ್ಯಕ್ರಮಗಳ ಅಗತ್ಯ ಇದೆ.
ಸಿ ಒ ಆಗಿರ್ತೀನಿ ಪ್ರಿನ್ಸ್ಟನ್ ಪಬ್ಲಿಕ್ ಸ್ಕೂಲ್ಗೆ. ಇದು ನಮ್ಮ ತಂದೆಯವರ ಆಸೆ ಆಗಿತ್ತು. ನಾನು ವಕೀಲನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಬಟ್ ನಮ್ಮ ತಂದೆಯವರು ಹೇಳ್ತಾ ಇದ್ರು, ಇಷ್ಟೆಲ್ಲ ಜಮೀನು ಇಟ್ಕೊಂಡು ಯಾಕೆ ಒಂದು ಶಾಲೆ ಮಾಡಬಾರ್ದು ಅನ್ನೋದು. ಆಗ ನನಗೆ ಅರ್ಥ ಆಗಲಿಲ್ಲ. ಆಮೇಲೆ ನಮ್ಮ ತಂದೆ ತೀರೋದ್ಮೇಲೆ ನನಗೆ ಅನಿಸುತ್ತು, ಇಲ್ಲ ಶಾಲೆ ನಮ್ಮ ತಂದೆಯವ್ರ ಮಾತನ್ನ ನೆರವೇರಬೇಕು ಅಂತ ಹೇಳ್ಬಿಟ್ಟು ಶಾಲೆ ತೆಗೆದೆ. ಈಗ ಗೊತ್ತಾಗ್ತಾ ಇದೆ ನಮ್ಮ ತಂದೆಯವರು ಯಾಕೆ ಹೇಳಿದ್ರು ಅಂತ. ಇದರಿಂದ ನಮ್ಗೆ ಏನಾಗುತ್ತೆ ಅಂದ್ರೆ, ಬಡ ಮಕ್ಕಳಿಗೆ ವಿದ್ಯಾ ಕೊಡ್ಬೋದು, ಅದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ತೃಪ್ತಿ ಆಗುತ್ತೆ, ನೆಮ್ಮದಿ ಆಗುತ್ತೆ. ಬೇರೆ ಹುದ್ದೆದಲ್ಲಿ ಇಲ್ಲ ಈ ಥರ. ಬಟ್ ನನ್ನ ಇಂಟೆನ್ಷನ್ನು ದುಡ್ಡು ಮಾಡೋ ಅಂಥದ್ದೇನಿಲ್ಲ. ಇಲ್ಲಿ ಅಕ್ಕಪಕ್ಕ ಈ ನಾಲ್ಕೈದು ಮನೆ ಕೆಲಸದ ಮಾಡ್ತಾ ಇಂಥ ಮಕ್ಕಳು, ಆಮೇಲೆ ಡ್ರೈವರ್ ಹುದ್ದೆ ಮಾಡೋರು, ಕೂಲಿ ಕೆಲಸ ಮಾಡೋರು, ಅಂಥ ಮಕ್ಕಳು ಹೆಚ್ಚಾಗಿರ್ತಾರೆ. ಅವ್ರಿಗೆ ನಾನು ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದೀನಿ. ನಾನು ನಮ್ಮ ಇಂಟೆನ್ಷನ್, ನಮ್ಮ ಉದ್ದೇಶ ಸಂತೋಷ್ ಸರ್ ಹೆಗಡೆಗೆ ಚೀಫ್ ಗೆಸ್ಟ್ ಆಗಿ ತರಬೇಕನ್ನೋದು ಏನಪ್ಪ ಇತ್ತಂದ್ರೆ.
ಈ ದಿನ ಬಹಳ ಸಂತೋಷದ ದಿನ. ಏಕೆಂದರೆ ಪ್ರಿನ್ಸ್ಟನ್ ಶಾಲೆಯಲ್ಲಿ ಇವತ್ತು ಆ್ಯನ್ಯುವಲ್ ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ. ಈ ಒಂದು ಆ್ಯನ್ಯುವಲ್ ಡೇಗೆ ನಮ್ಮ ಲಿವಿಂಗ್ ಲೆಜೆಂಡ್ ಇಡೀ ಭಾರತ ದೇಶದಲ್ಲಿ ಮಾನ್ಯ ಶ್ರೀ ಜಸ್ಟಿಸ್ ಸಂತೋಷ್ ಹೆಗಡೆ ಸಾಹೇಬರು ಬಂದಿದ್ದರು.
ಅವರ ಮಾತು ಕೇಳಿ ಎಲ್ಲ ಪೇರೆಂಟ್ಸು ಹಾಗೂ ಎಲ್ಲ ಸ್ಟೂಡೆಂಟ್ಸ್ಗೆ ಒಂದು ಆ, ಒಂದು ಜೋಶ್ ಬಂದಿದೆ. ಏನಂದರೆ, ನಮ್ಮ ಭಾರತ ದೇಶ ಕರಪ್ಷನ್ ಫ್ರೀ ದೇಶ ಮಾಡಬೇಕು ಅಂದ್ಬಿಟ್ಟು ಒಂದು ಭಾವನೆ ಹುಟ್ಟಿದೆ ಇವತ್ತು. ಅದಕ್ಕೆ ಈ ಶಾಲೆ ಸ್ಕ- ಈ ಪ್ರಿನ್ಸ್ಟನ್ ಶಾಲೆದು ಏನು ವಿಶೇಷತೆ ಏನಂದರೆ, ಎಲ್ಲ ಶಾಲೆದಲ್ಲಿ ಎಜುಕೇಷನ್ ಕೊಡ್ತಾ ಇದ್ದಾರೆ. ಇಲ್ಲಿ ವ್ಯಾಲ್ಯೂ ಬೇಸ್ಡ್ ಎಜುಕೇಷನ್ ಅಂದರೆ ಮೌಲ್ಯಗಳು ಬಹಳ ಇಂಪಾರ್ಟೆಂಟು. ಅದಕ್ಕೆ ಇಲ್ಲಿ ಆ ವ್ಯಾಲ್ಯೂ ಬೇಸ್ಡ್ ಎಜುಕೇಷನ್ ಈ ಪ್ರಿನ್ಸ್ಟನ್ ಶಾಲೆ ಮಕ್ಕಳು ಯಾರೇ ಇವತ್ತು ಕಳೆದ ಸುಮಾರು ವರ್ಷಗಳಿಂದ ಎಸ್ ಎಲ್ ಸಿ ರಿಸಲ್ಟು ನೂರಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟ್ ಬರ್ತಾ ಇದೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಜೊತೆಗೆ ಇಲ್ಲಿ ಓದೋ ಮಕ್ಕಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, I A S ಆಗಬೇಕು, I P S ಆಗಬೇಕು, ಜಡ್ಜ್ ಆಗಬೇಕು, ಪೊಲೀಸ್ ಕಮಿಷನರ್ ಆಗಬೇಕು, ಎಲ್ಲ ಆಗಬೇಕು. ಬಟ್ ಫಸ್ಟು ಅವರು ಒಳ್ಳೆ ಮಗ ಆಗಿರಬೇಕು, ಅವರು ಒಳ್ಳೆ ಒಬ್ಬ ಗಂಡ ಆಗಿರಬೇಕು, ಒಳ್ಳೆ ಅಣ್ಣ ಆಗಿರಬೇಕು, ಒಳ್ಳೆ ಹೆಂಡತಿ ಆಗಿರಬೇಕು ಹಾಗೂ ಭಾರತ ದೇಶಕ್ಕೆ ಒಳ್ಳೆ ಒಬ್ಬ ಸಿಟಿಸನ್ ಆಗಿರಬೇಕು. ಅದಕ್ಕೆ ಇಲ್ಲಿಂದ ಬರೋ ಮಕ್ಕಳು ಯಾರು ಆಚೆ ಬರ್ತಾ ಇದ್ದಾರೆ ಎಸ್ ಎಲ್ ಸಿ ಎಕ್ಸಾಮ್ ಮುಗಿಸ್ಕೊಂಡು, ಈ ಮಕ್ಕಳಿಗೆಲ್ಲ ಭವಿಷ್ಯದಲ್ಲಿ.
ಭ್ರಷ್ಟಾಚಾರದಿಂದ ಸಮಾಜದ ಮೇಲೆ ಉಂಟಾಗುವ ಪರಿಣಾಮ, ಪರಿಸರ ಹಾನಿಯ ಬಗ್ಗೆ, ಜಂಕ್ ಫುಡ್ ಅತಿಯಾಗಿ ತಿನ್ನೋದ್ರಿಂದ ಆರೋಗ್ಯದಲ್ಲಿ ಏರುಪೇರು, ಎಲ್ಲರೂ ಸೌಹಾರ್ದತೆಯಿಂದ ಕೂಡಿದ್ರೆ ಸಮಾಜದಲ್ಲಿ ಶಾಂತಿ ನೆಲೆಸುವ ಬಗ್ಗೆ ವಿದ್ಯಾರ್ಥಿಗಳು ಪ್ರದರ್ಶಿಸಿದ ಕಿರುಚಿತ್ರ ಎಲ್ಲರ ಗಮನ ಸೆಳೆಯಿತು.